ದಸರಾ ಹಬ್ಬದ ಪ್ರಯುಕ್ತ ಬಳ್ಳಾರಿ ನಗರದ ಸಣ್ಣ ಮಾರುಕಟ್ಟೆಯ ಹತ್ತಿರವಿರುವ ಮುಸ್ಕೂರ್ ಬೀದಿಯಲ್ಲಿರುವ ದೇವಸ್ಥಾನ ಶಾಂಭವಿ ದೇವಸ್ಥಾನದಲ್ಲಿ ಒಂಬತ್ತು ದಿನಗಳ ಕಾಲ ನವರಾತ್ರಿಯ ಪೂಜಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಹತ್ತು ದಿನಗಳ ಹಬ್ಬವು ದುರ್ಗಾದೇವಿಯ ದೈವಿಕ ಶಕ್ತಿ ಮತ್ತು ರಾಕ್ಷಸ ಮಹಿಷಾಸುರನ ಮೇಲೆ ಆಕೆಯ ವಿಜಯವನ್ನ ಆಚರಿಸಲಾಗುತ್ತದೆ. ದುರ್ಗಾದೇವಿಯ ಎತ್ತರದ ವಿಗ್ರಹಗಳನ್ನು ಕಲಾತ್ಮಕ ಪಂಗಡಗಳಲ್ಲಿ ಇರಿಸಲಾಗಿದೆ. ಈ ಪಂಗಡಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಪೂಜಾ ವಿಧಿವಿಧಾನಗಳನ್ನು ಕೈಗೊಳ್ಳಲಾಗುತ್ತದೆ. ಕೊನೆಯ ದಿನದಂದು ದೇವಿಯ ವಿಗ್ರಹದ ಭವ್ಯವಾದ ನಿಮಜ್ಜನ ಮೆರವಣಿಗೆಯೊಂದಿಗೆ ದುರ್ಗಾ ಪೂಜೆಯು ಕೊನೆಗೊಳ್ಳುತ್ತದೆ. ಈ ದೇವಸ್ಥಾನದಲ್ಲಿ ಪುರಾತನ ಕಾಲದಿಂದಲೂ ಇಲ್ಲಿ ಪೂಜೆ ಪುನಸ್ಕಾರ ನಡೆಯುತ್ತವೆ ಎಂದು ಇಲ್ಲಿನ ಅರ್ಚಕರು ತಿಳಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ರಾಮು ಅಂತೇಳಿ. ನಾನು ಶ್ರೀ ಶಾಂಭವಿ ದೇವಸ್ಥಾನದ ಅಧ್ಯಕ್ಷ. ಈ ನಮ್ಮ ಈ ಶಾಂಭವಿ ದೇವಸ್ಥಾನವು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಸ್ಥಾಪನೆ ಆಯಿತು. ಅಂದಿನಿಂದ ಇಲ್ಲಿಯ ತನಕ ಈ ಎಪ್ಪತ್ತೆರಡು ವರ್ಷಗಳ ಕಾಲ ಪ್ರತಿ ಶ್ರಾವಣ ಮಾಸದಲ್ಲಿ ಅಖಂಡ ಭಜನೆ ಹಾಗೂ ಅನ್ನದಾನ ಕಾರ್ಯಕ್ರಮ ನಡೀತಾ ಇರುತ್ತದೆ. ಹಾಗೆಯೇ ಪ್ರತಿ ವರ್ಷ ದಸರಾ ಮಹೋತ್ಸವ ಕೂಡ ಒಂಬತ್ತು ದಿನಗಳ ಕಾಲ ಈ ಒಂದು ನವರಾತ್ರಿಯ ವಿಶೇಷ ದಿನಗಳಲ್ಲಿ ವಿಶೇಷವಾದ ಅಲಂಕಾರಗಳ ಶ್ರೀ ಶಾಂಭವಿ ದೇವಿಯು ವಿಶೇಷ ರೀತಿಯ ಅಲಂಕಾರಗಳಲ್ಲಿ ಅಲಂಕೃತಳಾಗಿ ದರ್ಶನ ನೀಡುತ್ತಿದ್ದಾಳೆ. ಇದು ಎಪ್ಪತ್ತೆರಡು ವರ್ಷಗಳಿಂದ ಕಾಲ ನಾವು ಈ ಕಾರ್ಯಕ್ರಮವನ್ನು ನಮ್ಮ ಹಿರಿಯರು ನಡೆಸ್ಕೊಂಡು ಬರ್ತಾ ಇದ್ದರು. ಹಾಗೆಯೇ ನಾವು ಈಗ ನಾವು ಅವರ ನಂತರ ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ಇದು ಧಾರ್ಮಿಕ ಕಾರ್ಯಕ್ರಮ. ಎಲ್ಲರಿಗೂ ಧರ್ಮದ ವಿಷಯದಲ್ಲಿ ಎಲ್ಲರಿಗೂ ಒಂದು ತಿಳುವಳಿಕೆ ಬರಲಿ, ಹಾಗೆಯೇ ಈ ಧರ್ಮದ ಕಾರ್ಯಕ್ರಮವನ್ನು ಕೂಡ ಎಲ್ಲರೂ ನಡೆಸ್ಕೊಂಡು ಹೋಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಲೋಕ ಸಮಸ್ತ ಸುಖಿನೋ ಭವಂತು. ಎಲ್ಲರೂ ಈ ಚೆನ್ನಾಗಿರಬೇಕು, ದೇಶದಲ್ಲಿ ಎಲ್ಲ ಜನಗಳು ಚೆನ್ನಾಗಿರಬೇಕು ಅಂತೇಳಿ ನಮ್ಮ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮಗಳನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಮಸ್ಕಾರ. ಈ ಒಂದು ಎಪ್ಪತ್ತೆರಡು ಎಪ್ಪತ್ತೆರಡು ವರ್ಷಗಳಿಂದ ಈ ಏನು ನಾವು ಶ್ರಾವಣ ಮಾಸದಲ್ಲಿ ನಡೆಯುವಂಥ ಅನ್ನದಾನ ಕಾರ್ಯಕ್ರಮ, ಅಖಂಡ ಭಜನೆ ಕಾರ್ಯಕ್ರಮ ಏನಿದೆಯಲ್ಲ, ಬಳ್ಳಾರಿ ನಗರದ ಎಲ್ಲ ಜನತೆ, ಎಲ್ಲ ದ ಧರ್ಮದವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ಜನತೆ ಶಾಂತಿ, ಸುಖ, ಶಾಂತಿ, ನೆಮ್ಮದಿಯಿಂದ ಇರಬೇಕನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಈ ಒಂದು ನಾವು ಈ ಈ ಏರಿಯಾದವರು ಅಂತಲ್ಲ, ಕಂಪ್ಲೀಟ್ ಬಳ್ಳಾರಿ ಜನದ ಜನರೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ, ತನು ಮನ ಧನದಿಂದ ಈ ಅವರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಎಲ್ಲರೂ ಚೆನ್ನಾಗಿರ್ಬೇಕನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.